ಮರಳಿದ ರಾಮ ಸೀತೆಯೊಡನೆ ಮೊಗಸಾಲೆಯಲ್ಲಿ ಉಲ್ಲಾಸದಲ್ಲಿರುವಾಗ ಸೀತೆ ತನಗೆ ಋಷಿಯ ಆಶ್ರಮದಲ್ಲಿ ಕಾಲ ಕಳೆಯಬೇಕೆಂದು ಆಸೆಯಾಗಿದೆ ಎಂದು ಹೇಳುತ್ತಾಳೆ. ಅಂದೇ ರಾತ್ರಿಯೇ ಪ್ರಜೆಯೊಬ್ಬ ಆಕೆಯ ಚಾರಿತ್ರ್ಯದ ಬಗ್ಗೆ ಮಾತನಾಡಿದಾಗ ಅವಳನ್ನು ಕಳುಹಿಸಿಕೊಡುತ್ತಾನೆ. ನಂತರ ಸೀತೆಯ ಪರಿತ್ಯಾಗದಿಂದ ಶ್ರೀರಾಮನು ದುಃಖಿತನಾಗಿದ್ದರೂ ಪ್ರಜೆಯ ಪಾಲಿನಲ್ಲಿ ಅಪಚಾರ ಎಸಗದೆ ಆಡಳಿತ ನಡೆಸುತ್ತಿದ್ದ. ಹೀಗಿರುವಾಗ ಒಂದು ದಿನ ಅಗಸ್ತ್ಯ ಋಷಿಗಳು ಅಯೋಧ್ಯೆಗೆ ಆಗಮಿಸುತ್ತಾರೆ. ಅವರನ್ನು ಸತ್ಕರಿಸಿದ ರಾಮ ಬ್ರಹ್ಮ ಮಾನಸ ಪುತ್ರನಾದ ಪುಲಸ್ತ್ಯರ ಮಗನಾದ ವಿಶ್ವಾವಸುವಿನ ಮಗನಾದ ರಾವಣನನ್ನು ಕೊಂದಿದ್ದಕ್ಕಾಗಿ ತನಗೆ ಬ್ರಹ್ಮ ಹತ್ಯೆ ದೋಷ ಬಂದಿದೆ ಎಂದು ಹೇಳ್ತಾನೆ. ಲೋಕ ಕಲ್ಯಾಣಾರ್ಥವಾಗಿ ನೀನು ಮಾಡಿದ ಕಾರ್ಯಕ್ಕೆ ಯಾವ ದೋಷವೂ ಬಾರದು ಎಂದು ಹೇಳಿದರೂ ರಾಮನ ಮನಸ್ಸಿಗೆ ನೆಮ್ಮದಿಯೇ ದೊರೆಯುವುದಿಲ್ಲ. ಅವನಿಗೆ ಅಶ್ವಮೇಧ ಯಾಗ ಮಾಡುವಂತೆ ತಿಳಿಸುತ್ತಾರೆ. ಬೆಂಗಾವಲಿನಲ್ಲಿ ಶತ್ರುಘ್ನರ ಮುಂದಾಳತ್ವದಲ್ಲಿ ಜಾಂಬವ, ಹನುಮಂತ, ಸುಗ್ರೀವ ಇನ್ನಿತರ ಕಪಿವೀರರು ಹೊರಡುತ್ತಾರೆ. ಯಜ್ಞಾಶ್ವವು ಎರಡೇ ಸುತ್ತಿ ಅರಣ್ಯಕ ಮುನಿಯ ಆಶ್ರಮವನ್ನು ಹೊಕ್ಕಿತು ಎಂದು ಮುದ್ದಣ್ಣ ಮನೋರಮೆಗೆ ಕಥೆ ಹೇಳುತ್ತಾ ಇರುತ್ತಾನೆ. ಆಗ.
ಇಂತು ಒಂದೊದಗಿದ ಚಳಿಗಾಲದೊಳ್ ರಾಘವನ ಯಜ್ಞತುರಂಗಮಂ ಅರಣ್ಯಕನೆಂಬೋರ್ವ ಕಿತ್ತಡೆಯ ಪುಣ್ಯಾಶ್ರಮಂ ಗುತ್ತಿರ್ಪುದುಂ ಕಂಡು ಶತ್ರುಘ್ನಾದ್ಯರ್ ಮುನಿಯ ದರ್ಶನಕ್ಕೆಂದೊಳಪೊಕ್ಕು ಮುನಿಗೆರಗಿದರ್. ಆಗಳರಣ್ಯಕನಭ್ಯಾಗತರಂ ಮನ್ನಿಸಿ ಆ ಸರ್ವರನ್ ಆತಿಥ್ಯದಿಂ ಸತ್ಕರಿಸಿ ಶ್ರೀರಾಮ ಸತ್ಕಥಾ ವಿನೋದ ಗೋಷ್ಠಿಯೊಳ್.
ಎನ್ನ ಚೆನ್ನಿಗ, ಆತಿಥ್ಯಮೆಂದೊಡೆಂ ಬರದೆ ಬಾಯುಪಚಾರಮೇ?
ಅಲ್ತಲ್ತು ಬಾಹ್ಯ ಉಪಚಾರಮಲ್ತು. ಬಂದರ್ಗೆ ಕೈಗೆ ಕಾಲ್ಗೆ ನೀರಿತ್ತು ಕುಳ್ಳಿರಿಸಿ ಸವಿಗೂಳನಿಕ್ಕಿ ಪೂವಿಂ ಸಿಂಗರಿಸಿ ಭಾವವನ್ನದಿಂ ಸೊಗಸುಗೈದು ಒಡನಿದ್ದು ನುಡಿದು ನಡೆದು ಮನ್ನಿಪುದು.
ಅಂತಿರ್ಪುದಂ ಶತ್ರುಘ್ನ ಸಾವಿರ ಸಾವಿರ ಲೆಕ್ಕದನಿರುತ್ತುಂ ಪಡೆಗರಣ್ಯಕಂ ಕುಳ್ನೀರಿತ್ತು ಸಮ್ಮನಿಸಿದನೆ?
ಅಪ್ಪುದಪ್ಪುದು ಅನಿಬರ್ಮಂ ಯಥೇಚ್ಛ ಮೃಷ್ಟಾನ್ನ ಭೋಜನದಿಂ ತಣಿಸಿದಂ.
ಎನಗಿದಚ್ಚರಿ, ಎಂತುಟಾರ್ಥಂ?
ಏಂ ಮುನಿಗಳೊಂದು ಜಪದ ತಪದ ಮಂತ್ರದ ಬಲ್ಮೆಯೇಂ ಕಿರಿದೆ? ಬೇಡಿದಂ ಪುರುವನೊರಳದಿಂ ತಂದೀಗುಂ.
ಅಂತುಂಟೇಂ ಘನಂ ಆವುದೋ ಮಂತ್ರಂ?
ಆವುದೇಂ ಏಕಾಕ್ಷರಿ, ದ್ವಯಾಕ್ಷರಿ, ತ್ರಯಾಕ್ಷರಿ, ಚತುರಾಕ್ಷರಿ, ಪಂಚಾಕ್ಷರಿ, ಷಡಕ್ಷರಿ ಮುತ್ತಪ್ಪ ಪ್ರಸಿದ್ಧ ಮಂತ್ರಗಳೊಳವಲ್ತೆ.
ಓ, ಎಂತೊಂದು ಜಪದ ಬಲ್ಮೆ! ನೆರಮಿರುಪ್ಪಿನಿಂ ಪೆರತೊಂದರ ಗೊಡವೆಲೆದುರ್ಕುಂ ತಾಪಸರ್.
ಅಪ್ಪುದಪ್ಪುದು ತಪ್ಪೇಂ?
ಅಂತದಿರ್ಕೆ ನಿನ್ನನ್ನರಪ್ಪ ಕಬ್ಬಿಗರ್ ಮನೆ ಬಾಳ್ತಿಯೊಳಿನಿಸೊಂದುಂ ಗೊಡವೆಗೊಳ್ಳದೆ ಕೆಮ್ಮ ಕೆಮ್ಮನೆ ಪಾಗತೆ ಕಬ್ಬದೊಳೋಳುತುಂ ಅವರ್ಗೇಂ ಬಟ್ಟೆಯೋ, ಉಣಲೇಂ ತಿನಲೇಂ ಅಂತಿರೊಂದು ಜಪಮಂ ಪಿರಿಯ ತವಸಿಗಳತ್ತಂಗುಪದೇಶಂ ಗೊಂಡೊಡಾಗದೆ.
ಏಂ ಎಮ್ಮೋರಂದಿರಕೆ ನಗುವಾ? ಎಮ್ಮನ್ನರಪ್ಪ ಕಬ್ಬಿಗರಿಗೇಂ ಕೊರತೆಯೋ? ತಮ್ಮುಂದೆ ನುಡಿಯ ಬಲ್ಪಿಂ ಮೂಜಗಮಮನಳಿಸುವ ಪೊಗಳ್ವಿ ತೆಗಳ್ವಿ ಕೊಳ್ಬಾಳ್ವ ತಾಳ್ವ ತೂಳ್ವ ಕೂಳ್ವಿ ಪೇಳ್ವಿ ಬಾಳ್ವಿ ಮುತ್ ಸಿಂಗರದ ಬಣ್ಣಗಬ್ಬಿಗರೆಮ್ಮತೆ ನರನಿನ್ನು ನೀನರಿಯೆ.
ನಿಮ್ಮವರ್ಗ ಮಂತಿರ ಮಂತ್ರಂ ಸಿದ್ಧಿವರ್ಕುಮೆ?
ತಡೇನೇಳ್ಕೇಂ.
ನಿನ್ನೊಳಗೊಳವೇ?
ಎನ್ನೋಳಂತಿದು ಪಾಸು ಒಕ್ಕು.
ಆ ನೀನುಂ ಬಲೆ ಮಹಿಮೆಗಾರಂ, ನಿನಗ್ಯಾರತ್ತಣಿನೆಂದು ಉಪದೇಶಮಾಯಿತು?
ಗುರು ಅತ್ತಣಿ ನಂದೆಳವೆಯೊಳೆ.
ಎನ್ನೆರೆಯ ಅದಾವುದೋ ಮಂತ್ರಂ ಮನ್ನೋಳು ಸಿರ.
ಲೇ ಪೆಣ್ಣೆ, ನೀನಾರೊಳಮೆಂದೆಂದಿಗೂ ಮುಸಿರಲ್ಬಾರದು ಜೋಕೆ.
ಎಂದುಂ ಎಂತಿಂ ಮುಸಿರನಾಡೆಂ.
ಅಂತಾದಡೊಂತಿದು ಕೇಳ್. ಭ ವ ಪೆರಳು ಆಡೆನೆಂಬ ನಂಬುಗೆಯಂ ಪೋಯ್.
ಇದೆ ಪಿಡಿ ನಂಬುಗೆಯಂ, ನಿನ್ನಾಣೆ ಕುಲದೈವದಾಣೆ ಎಂದುಂ ಪೆರಗಳರೆಯಂ.
ಹ್ಮ್ ಭವತಿ ಬಿ ನೀನೆಂತೋ ಮರವೆಯೊಳ್ ಬುಟ್ಟಳಂ ಬಿಟ್ಟಳೆಮ್ಮನ್ನಾರ್ ಬಾಳ್ ಪಾಳಿಕ್ಕುಂ.
ಆನೆ ಮೋಡೆಯೇ ಪೋ, ನನ್ನಾಣೆ ಕಣ್ಣಾಣೆ ಕೇಳ್ವೆಂ.
ಹ್ಮ್ ಭವತಿ ಭಿಕ್ಷಾಂದೇಹಿ ಎಂಬುದಿದುವೇ ಕಬ್ಬಿಗರಿಗೆ ಸಿದ್ಧಿಸಿದ ಪೆರ್ಮೆಯ ಸಪ್ತಾಕ್ಷರಿ ಮಂತ್ರಂ. ಆರೊಳಾನ್ ಮುಸಿರದಿರ್.
ಪೋ ಮಾನಲೆರಂ, ನಿನ್ನ ನುಡಿಯಂ ಸಹಜ ನಿಕ್ಕೂರಮೆಂದೇ ಬಗೆದೆನೀ ತೆರದ ಮಾಟದ ನಿನ್ನೀ ಕವಡು ನುಡಿಯ ಕೊಂಕೆಂಬುದ ನರಿಯದಾದೆಂ. ನೀ ಕಬ್ಬಿಗನೋ ಸಬ್ಬವಕಾರನೋ? ನಿನ್ನೀ ಕಬ್ಬದ ಸೊಗಸೆಮ್ಮನ್ನಾರಪ್ಪ ಜಾಣಿಲಿವೆಳ್ಗಳೇನ್ ಕೊಂಡೊಡಾಗದೆ ಬಲ್ಲವರೇ ನೋಲ್ವರೇ?
ಸಾಲ್ಗುಂ ವಿಪರ್ಯಾಸ್ಯ ಮುಂಗತೆಯಂ ಕೇಳ್.
ಧನ್ಯವಾದಗಳು.
ಧನ್ಯವಾದಗಳು.
ನನ್ನ ಹೆಸರು ಕಾವ್ಯ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ವಹಿಸಿರುವ ಪಾತ್ರ ಸೂತ್ರಧಾರಿ.
ನನ್ನ ಹೆಸರು ಚೈತ್ರಾಂಜಲಿ. ನಾ ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ವಹಿಸಿರುವ ಪಾತ್ರ ಮುದ್ದಣ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಮುಸಲಾಪುರ.
ನನ್ನ ಹೆಸರು ಸಂಗೀತ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ವಹಿಸಿರುವ ಪಾತ್ರ ಮನೋರಮೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಮುಸ್ಲಾಪುರ್.